ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಗೆಳತಿ ಪದ್ಮ. ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸೇ ಫ್ರೆಂಡ್ಸ್ಗೆ ಹೆಲ್ಪ್ ಮಾಡಬೇಕು, ಎಲ್ಲ ಫ್ರೆಂಡು ಸಬ್ಸ್ಕ್ರೈಬ್ ಮಾಡಿ ಹೆಲ್ಪ್ ಮಾಡ್ತೀರಾ ಅಂತ ಕೇಳ್ಕೊತಾ ಇದ್ದೀನಿ. ಈ ಆಟ ಕೋಲು ಮತ್ತು ಕಲ್ಲಿನ ಆಟ. ಇಲ್ಲಿ ಟಾಸ್ಕನ್ನು ಹಾಕ್ತಾರೆ. ಸೋತವರು ಎರಡು ಕೈಗಳಿಂದ ಕೋಲನ್ನು ಎತ್ತಿಡ್ಕೋತಾರೆ. ಆವಾಗ ಇನ್ನೊಬ್ಬರು ಆ ಕೋಲನ್ನು ಎತ್ಕೊಂಡು ಆಟವನ್ನು ಸ್ಟಾರ್ಟ್ ಮಾಡ್ತಾರೆ. ಎಷ್ಟು ದೂರ ಸಹ ಕೋಲನ್ನು ಎತ್ಕೊಂಡು ಹೋಗ್ಬೋದು. ಎಲ್ಲರ ಹತ್ರನೂ ಒಂದೊಂದು ಕೋಲಿರಬೇಕು. ಆವಾಗ ಎತ್ಕೊಂಡು ಹೋಗುವಾಗ ಔಟ್ ಆದವರು ಆ ಕ ಕೋಲನ್ನು ಸಹ ಮುಟ್ಟಬಹುದು ಅಥವಾ ಆ ಹುಡುಗನನ್ನಾರು ಸಹ ಮುಟ್ಬೋದು. ಆವಾಗ ಅವ್ರು ಔಟ್ ಆಗ್ತಾರೆ. ಕೋಲನ್ನು ಎತ್ಕೊಂಡು ಹೋಗ್ಬೇಕಾದ್ರೆ ಇವರು ಕಲ್ಲು ಮೇಲೇ ಕೋಲನ್ನು ಇಟ್ಕೊಂಡಿರಬೇಕು. ಕೋಲು ಕಲ್ಲಿಂದ ಆಚೆ ಬಂದರೆ ಅವರು ಔಟ್ ಆಗ್ತಾರೆ. ಇದು ಈ ಆಟದ ರೂಲ್ಸ್ ಆಗಿರ್ತದೆ. ಇದನ್ನು ಇಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ, ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾರೆ. ಈ ವಿಡಿಯೋನ ನಾನು ಮಾಡಿದ್ದೀನಿ. ನೀವು ಸಹ ಈ ವಿಡಿಯೋನ ನೋಡಿ. ಈ ಆಟ ಇತ್ತೀಚೆಗೆ ಮರ್ತೋಗಿದೆ ಅಂತ ಅನಿಸುತ್ತೆ. ಈ ಆಟವನ್ನು ನೋಡಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಅಲ್ಲ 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 ಇಲ್ಲ.
ಅಯ್ಯೋ,
ಹ್ಞೂ, ನನ್ ಕೋಲೆಲ್ಲ ಬರ್ದಾಕ್ತಾರಪ್ಪ ಅದು.
ಕರೆಕ್ಟಾಗಿ ಕೂತಿತ್ತು.
ಅಲ್ಲಿ ಬಿದ್ದಂಗ ಆಗ್ಬಿಡ್ತು ಮಚ್ಚ, ಅಲ್ಲೇ ಸ್ಲೋ ಆಗ್ಬಿಟ್ಟೆ. ಅದ್ ಕಲ್ಲ.
ಇಲ್ಲ ಬೋಡ್ತಾನೆ ನಿತಿನ ಇಲ್ಲ.
ಪ್ರಿಯಾಂಟಿ ಬಂದ್ರೆ ಇಲ್ಲ ಅನ್ಬೇಕಂತೆ.
ಓಯ್ ಓಯ್
ಮನೋಜಣ್ಣ ಎಲ್ಲಿ ಅಂದ್ರೆ ಇಲ್ಲ ಅನ್ಬೇಕಂತೆ.
ಯಾಕೆ ಕಲ್ ಮೇಲೆ
ಕಡಿಕೆ ಇಲ್ಲಿಗೆ ಹಾಕಣ.
ನಿತಿನ ನಿತಿನ ಹೊಡ್ಬೇಕು ನಿತಿನ.
ಸುಜಣ್ಣ.
ಊರಲ್ಲ.
ಅಲ್ಲೇ ಕಲ್ಲಿ ನೋಡ.
ಬರ್ತೀಯಾ? ಹಿಂಗ್ ಬಂದ ನೀನು ಬರ್ತೀಯ?
ಬುಲೆಟ್ ವರ್ಸಸ್ ಬಸ್ಯಾ. ಹಂಗ ಹಂಗ ಇಲ್ಲಿ ಕಲ್ಲಿಗೆ ಅಮ್ಮ ಇಲ್ಲಿ.
ಅದು ತಪ್ಪು ಕಲಿ ಮಾಡೋಣ.
ಕಲ್ಲರ್ ಕರಿಗೈತಲ್ಲ ಬಂದೆ.
ಆ, ವಾ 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 ವಾ, ಇದೇ ಕಡೆ ಚೆನ್ನಾಗಿರೋದು. ಏಯ್, ಹೋಗೋ ಕಡೆಗೆ.
ಯಾಕೆ ಅನ್ನಿಸ್ತ?
ಅಣ್ಣ, ಹಿಂಗ್ ಕಾಯಂಗಿಲ್ಲ ಅಣ್ಣ. ಆ, ಅಣ್ಣ, ನಾನು ಹೆಂಗೆ ಕುತ್ಕೊಂಡ?
ಅಭಿ ಕಾಯ್ಬೇಕಾದ್ರೆ ನೆನ್ನೆ ಎಲ್ಲ ಅವೆಲ್ಲ ಇರ್ಲಿಲ್ಲ.
ಆ, ಅಭಿ, ನೀನ್ ಕಾಯಿಲ್ಲ ಹಂಗೆ?
ಈ ತರ ಕಾಯ್ದೆ ಇಲ್ಲಪ್ಪ ನೀವು ಕಲ್ಲು ಕೋಲ
ಅಭಿ ಕಾಲ ಐ
ಓಯ್,
ದುಡ್ಡು.
ಕರೆಕ್ಟಾಗಿ ಹೇಳು.
ನೀನು ಕೋಲ್ ಹತ್ರನೇ ಇದೆಯಾ ತಾನೆ?
ನಿತಿನ ಎಳ್ಕೊಂಡು ಹೋಗ್ಲಾ? ಅಷ್ಟ್ ಎಳ್ಕೊಂಡ್ ಬಿಟ್ಟಿವಿ ನಿತಿನ, ಹಿಂಗೆಲ್ಲ ಮಾಡೋದು ಅಂತೀನಿ.
ಕಾಲೇಜ್ ಇಲ್ಲ.
ಓಡ್ಕೊಂಡು ಹೋಗ್ಬಿಡ್ತೀನಿ ಬಿಡು, ಓಡೋಗ್ಬಿಡ ಹೆಂಗ ಓಡ್ ಬಂದ್ಬಿಡ್ತೀವಿ ನಾವು ಹಿಂದೆ.
ಸರಿಯಾದ.
ಜರ್ಗಡೆ ಸರಿಯಾ ಯಾರು ಹೋಗ್ತೀಯ ಇದನ್ನು ನಿತಿನ ನೀನು ಸೀಕ್ರೆಟ್ ಆಗಿ ಮಾಡ್ಬೇಕು ನೀನು, ಗೊತ್ತಾಗಂಗೆ ಗೊತ್ತಾಗ್ಬಾರ್ದು.
ಅಣ್ಣ, ಯಾರ್ ಬೇಕು? ಇಲ್ಲೇ ಪ್ರಜ್ವಲ್.
ಕರಿತಾ.
ಯಾರು ನೋಡ್ಬೇಡಿ.
ರಾಜು ಓಯ್, ಚಪ್ಪಲಿ ಇರಲ್ಲ. ಇಲ್ಲ ಇಲ್ವಾ ನನ್ನ ಹತ್ರ?
ಔಟು. ಟಚ್ ಆಗಿಲ್ಲ.
ಏನಾಯ್ತು? ಟಚ್ ಆಗ್ಲಿಲ್ಲ, ಟಚ್ ಆಗ್ಲಿಲ್ಲ.
ತಡಿ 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 ತಡಿ, ವಿಡಿಯೋ ನೋಡು. ತಡಿ, ಕಟ್ ಮಾಡ, ವಿಡಿಯೋ ಕಟ್ ಮಾಡ, ತೋರಿಸ್ತೀನಿ.